ನಮಸ್ಕಾರ, ನನ್ನ ಹೆಸರು ಬಸರೆಡ್ಡಪ್ಪ ವೀರಪ್ಪ ಅಬ್ಬಿಗೇರಿ, ಕನ್ನಡ ಸಾಹಿತ್ಯ ಪರಿಷತ್ತಿ ತಾಲೂಕು ಅಧ್ಯಕ್ಷ, ನಾರ್ತ್ ಗೋವಾ. ಹಾಗೂ ನಾ ಮಾಡೋದು ವಿಡಿಯೋ ಯಾವ ಉದ್ದೇಶ ಮಾಡಿದ್ದು ಅಂದ್ರೆ, ಈಗ ಇವತ್ತು ಒಬ್ಬರು ಅಂದರು, ಗ್ರೂಪ್ನಾಗ ಹಾಕಿದ್ರು, ಮಡ್ಗಾವ್ ವಾಸ್ಕೋದಾಗ ಕನ್ನಡ ಭವನ ಕಟ್ಟೋದು ಇದನ್ನು ಚರ್ಚೆ ನಡೆದೈತಿ. ನಾವು ಹೇಳೋದೇನಂದ್ರೆ, ಮಡ್ಗಾವ್ ವಾಸ್ಕೋಕ್ಕಿಂತ ನಮ್ಮದು ನಾರ್ತ್ ಗೋವಾದಲ್ಲೇ ಕಟ್ಟಿದ್ರೆ ಹೆಂಗಾಗತ್ತೆ? ಯಾಕಂದ್ರೆ ಗೋವಾ ರಾಜಧಾನಿ ಪಣಜಿ, ಆಮೇಲೆ ನ್ಯಾಷ್ನಲ್ ಏರ್ಪೋರ್ಟ್ ಮೋಪಾ ನಾರ್ತ್ ಗೋವಾದಲ್ಲಿ. ಆಮೇಲೆ ಪಣಜಿಯಲ್ಲಿ ತೊಗೊಂಡು ಕಟ್ಟೋಕ್ಕೂ ಆಗಲ್ಲ, ಜಾಗ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಅಷ್ಟು ದೊಡ್ಡ ಜಾಗನೇ ಸಿಗಲ್ಲ. ನಾವು ಹೇಳೋದು ಏನಂದ್ರೆ, ಸಾಕಳಿ ಅಥವಾ ಕೇರಿ, ವಾಳ್ಪೆ ಇಂಥಲ್ಲಿ ಜಾಗ ಕಮ್ಮಿ ರೇಟ್ನಲ್ಲಿ ಸಿಗುತ್ತೆ, ಸಾಕಷ್ಟು ಜಾಗನೇ ಸಿಗುತ್ತೆ. ಆಮೇಲೆ ಅಲ್ಲಿ ಸಾಕಳಿ ಸ ಇಂಥಲ್ಲಿ ಕಟ್ಟಿದ್ರೆ ನಾರ್ತ್ ಗೋವಾದಲ್ಲಿ ಎಲ್ಲ ಜನರಿಗೆ ಅನುಕೂಲ ಆಗುತ್ತಂತ ನಂದು ಒಂದು ಉದ್ದೇಶ. ಅದಕ್ಕೆ ಎಲ್ಲರೂ ಇದನ್ನು ಮಾಡ್ರೆ, ನಮ್ಮದು ನಿಮ್ಮದು ಅಂತಂದು ನಮ್ಮ ಕಡೆ ಬೇಕು, ನಿಮಗೆ ಬೇಕು, ನಾರ್ತ್ ಬೇಕು, ಸೌತ್ ಬೇಕಂತಂದು ಯಾರು ಇದ್ರಾಗ ಕಚ್ಚಾಡಿ ಭವನ ಬರೋದು ನಿಂದ್ರಿಸ್ಬೇಡ್ರಿ. ಎಲ್ಲೇ ಆಗಲಿ ಒಟ್ಟು ನಮ್ಮದು ಆಗ್ಬೇಕು ಅನ್ನೋದು ಒಂದು ಉದ್ದೇಶ ಮುಟ್ಕರ್ರಿ. ಒಂದು ಕನ್ನಡ ಭವನ ಎಲ್ಲೇ ಇದ್ರೂ ನಮ್ಮ ಕನ್ನಡಿಗರಿಗೆ, ಗೋವಾ ಕನ್ನಡಿಗರಿಗೆ ಸಂಬಂಧ ಪಡುತ್ತೆ. ಅದು ನಾರ್ತಲ್ಲಿ, ಸೌತಲ್ಲಿ, ಎಲ್ಲೇ ಅಲ್ಲಿ ಅನುಕೂಲ ಎಲ್ಲಿ ಆಗುತ್ತೆ ಅಲ್ಲಿ ಮಾಡ್ಕರ್ರಿ. ಎಲ್ಲರೂ ನಾವು ಒಂದಾಗಿ ಕನ್ನಡ ಭವನಕ್ಕೆ ಕೈ ಕೂಡಿಸ್ಕೊಂಡು ಎಲ್ಲರೂ ಇದನ್ನು ಮಾಡ್ಕೊಂಡು ಬೆಳೆಸೋಣ್ರಿ ಕನ್ನಡ. ಅದನ್ನು ನಾ ಹೇಳಕ್ಕೊಂದು ಇಷ್ಟಪಡ್ತೀನಿ. ಇದ್ರಲ್ಲಿಂದ ಏನಾರ ತಪ್ಪಿದ್ರೆ ಕ್ಷಮಿಸ್ರಿ.